ಇವತ್ತು ನಮ್ಮ ಕೋಲಾರ ನಗರಸಭೆ ವ್ಯಾಪ್ತಿನಲ್ಲಿ ಜಿಲ್ಲಾ ಆಡಳಿತ ಮತ್ತು ಕೋಲಾರ ನಗರಸಭೆಯ ವತಿಯಿಂದ ಬೃಹತ್ ಸ್ವಚ್ಛತಾ ಆಂದೋಲನ ಅಂತ ನಾವೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕೋಲಾರದ ಮುಖ್ಯ ರಸ್ತೆಗಳು, ವಿಶೇಷವಾಗಿ ಕೋಲಾರ ನಗರವನ್ನು ಪ್ರವೇಶ ಮಾಡುವ ಎಲ್ಲ ಪ್ರಮುಖ ರಸ್ತೆಗಳ ಇಕ್ಕೆಲೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಗುಡ್ಡೆಯ ರೀತಿಯಲ್ಲಿ, ದೊಡ್ಡ ದೊಡ್ಡ ಗುಡ್ಡೆಯ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದರೆ ಕಟ್ಟಡದ ಒಂದು ಏನು ತ್ಯಾಜ್ಯಗಳನ್ನು ಹಾಕಿರೋದು ನಾವು ಗಮನಿಸಿದ್ದೀವಿ. ಇದು ಇತ್ತೀಚೆಗೆ ಹಾಕಿದಂತಲ್ಲ, ಸುಮಾರು ತಿಂಗಳುಗಳು, ಹಲವಾರು ವರ್ಷಗಳಿಂದ ರಸ್ತೆಯಲ್ಲಿ ಇದೆ. ಇದರಿಂದ ಏನಾಗ್ತಾ ಇದೆ, ನಗರಕ್ಕೆ ಬರೋರಿಗೆ ನಗರದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಒಂದು. ಎರಡನೇದು, ನಗರದ ಸೌಂದರ್ಯಕ್ಕೆ ಧಕ್ಕೆ ಬರೋದ್ರ ಜೊತೆಯಲ್ಲಿ ಮಾಲಿನ್ಯ ಉಂಟು ಮಾಡೋದು ಮತ್ತು ಸಾರ್ವಜನಿಕರ ಆರೋಗ್ಯಕ್ಕೆ ಬಹಳ ದೊಡ್ಡ ಹಾನಿಕಾರಕವಾಗಿ ಪರಿಣಮಿಸ್ತಾ ಇತ್ತು. ಇದು ಬಹಳ ದಿನಗಳಿಂದ ಯೋಚನೆ ಮಾಡ್ತಾ ಇದ್ದೋ, ಇದನ್ನು ಹೇಗಾದರೂ ಮಾಡಿ ನಾವು ಒಂದು ಬಾರಿಗೆ ನಮ್ಮ ನಗರದಲ್ಲಿ ಇರ್ತಕ್ಕಂಥ ಬಹಳ ವರ್ಷಗಳಿಂದ ಶೇಖರಣೆಯಾಗಿ ಸಂಗ್ರಹವಾಗಿ ನಿರ್ಲಕ್ಷ್ಯಕ್ಕೂ ಒಳಗಾಗಿದೆ, ಇದುವರೆಗೆ ಯಾರೂ ಅದನ್ನು ಗಮನಿಸಿರಲಿಲ್ಲ. ಇದನ್ನೆಲ್ಲ ನಾವು ಸಂಪೂರ್ಣವಾಗಿ ನಗರದ ಆಚೆಗೆ ಯಾಕೆ ಅದನ್ನು ಮಾಡಬಾರ್ದು ಅಂತ ಯೋಚನೆ ಮಾಡಿ ಒಂದು ಪ್ಲ್ಯಾನನ್ನು ನಾವು ಕಳೆದ ಒಂದು 3 ವಾರದಿಂದ ನಾವು ಪ್ಲ್ಯಾನ್ ಮಾಡಿದ್ದೇವೆ, ಯಾವ ರೀತಿ ಮಾಡಬೇಕು ಅಂತೇಳಿ. ಯಾಕೆಂದರೆ ಇದನ್ನು ನಾವು ಈ ಕಟ್ಟಡದ ತ್ಯಾಜ್ಯವನ್ನು C&D waste ಅಂತ ಕರಿತೀವಿ. ಮುನ್ಸಿಪಲ್ ವೇಸ್ಟ್ಗೂ C&D ವೇಸ್ಟ್ಗೂ ವ್ಯತ್ಯಾಸ ಇದೆ. ಮುನ್ಸಿಪಲ್ ವೇಸ್ಟ್ ಅಂದರೆ ಅದು ವಾಣಿಜ್ಯ ಮನೆಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಸಿ ಕಸ ಮತ್ತು ಒಣ ಕಸದ ತ್ಯಾಜ್ಯ. ಅದು ಕೂಡ ಇವತ್ತು ರಸ್ತೆ ಬದಿನಲ್ಲಿ ಇದೆ. ಇವತ್ತು ನಾವೇನು ಮಾಡೋದು, ಆ ಹಸಿ ಕಸ ಒಣ ಕಸ ತೆಗಿಲಿಕ್ಕೆ ಸಹಜವಾಗಿ ಪ್ರತಿನಿತ್ಯ ನಮ್ಮ ಪೌರಕಾರ್ಮಿಕ ಬಂಧುಗಳು ಮತ್ತು ನಮ್ಮ ಹೆಲ್ತ್ ಸ್ಟಾಫು ಮಾಡ್ತಾ ಇದ್ದಾರೆ, ಅದನ್ನು ಮಾತ್ರ ಮಾಡ್ತಾ ಇದ್ದಾರೆ. ಆದರೆ C&D ಮಾಡ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವೇನು ಮಾಡಿದ್ದೀವಿ, ಆ C&D ತ್ಯಾಜ್ಯವನ್ನು ಸಂಪೂರ್ಣವಾಗಿ ನಗರದಿಂದ ಆಚೆ ಹಾಕಲಿಕ್ಕೆ ಮೊದಲು ನಾವು ಮಾಡಿದ ಕೆಲಸ ಏನಪ್ಪ ಅಂತಂದರೆ, ಇದು ಯಾಕೆ ಇದು ಉಳ್ಕೊಂಡಿದೆ ಅಂತಂದರೆ, ನೀವು C&D ತ್ಯಾಜ್ಯವನ್ನು ಹಾಕಲಿಕ್ಕೆ ಒಂದು ನಿರ್ದಿಷ್ಟವಾದ ಜಾಗವನ್ನು ಗೊತ್ತುಪಡಿಸಿರಲಿಲ್ಲ ನಮ್ಮ ನಗರಸಭೆಯಿಂದ. ಕಾನೂನು ಪ್ರಕಾರ ನಾವು ಆ ಕೆಲಸ ಮಾಡಬೇಕು. ಈಗ ಸಾರ್ವಜನಿಕರಿಗೆ ಹೇಳಬೇಕು, ಯಾವುದೋ ಕಟ್ಟಡ ನೆಲಸಮ ಮಾಡ್ತಾರೆ, ಅದು ತ್ಯಾಜ್ಯ ಬರ್ತದೆ, ಅವ್ರ ತ್ಯಾಜ್ಯ ಎಲ್ಲ ಹಾಕಬೇಕು. ಆ ನೋಟಿಫಿಕೇಶನ್ ನಾವು ಮಾಡಿದ್ದೇವೆ. ಈಗ ಏನು ನಮ್ಮದು ಈಗ ಹಿಂದೆ ಒಂದು SWMಗೆ ಜಾಗ ಮಾಡಿದ್ದು, ಅಲ್ಲಿ ಇದಕ್ಕಾಗಿಯೇ ಒಂದಷ್ಟು 2-3 ಎಕರೆ ಜಾಗವನ್ನು ನಿರ್ದಿಷ್ಟವಾಗಿ ನಾವು ನಿರ್ದಿಷ್ಟಪಡಿಸಿದ್ದೀವಿ. ನಿಮಗೆ ಗೊತ್ತಿರಬೇಕು, ನಮ್ಮ ನಗರದ ಸುತ್ತಮುತ್ತ ಒಂದಷ್ಟು ಅಬ್ಯಾಂಡನ್ಡ್ ಕ್ವಾರಿಗಳಿದೆ, ಗಣಿ ಒಂದು ಗುಂಡಿಗಳಿದೆ. ಅದಕ್ಕೆ ಸೇರಿದ ಹಾಗೆ ನಮ್ಮದು ಒಂದು 3-4 ಎಕರೆ ಜಾಗ ಇರೋದನ್ನ ಅದನ್ನು ಐಡೆಂಟಿಫೈ ಮಾಡಿದ್ದೀವಿ, ನೋಟಿಫೈ ಮಾಡ್ತಾ ಇದ್ದೀವಿ. ಆ ಐಡೆಂಟಿಫೈ ಮಾಡಿರೋ ಜಾಗಕ್ಕೆ ಎಲ್ಲ C&D waste ತಗೊಂಡೋಗಿ ನಾವು ಅಲ್ಲಿ ಸುರಿತಾ ಇದ್ದೀವಿ, ನಂಬರ್ 1. ಇದ್ರ ಜೊತೆಯಲ್ಲಿ ಮುನ್ಸಿಪಲ್ ವೇಸ್ಟು ಏನಿದೆ ಅದನ್ನು ಪಾರಂಪರಿಕ ಒಂದು ತ್ಯಾಜ್ಯ ಅಂತ ಕರಿತೀವಿ, ಲೆಗೆಸಿ ವೇಸ್ಟ್ ಅಂತ, ಅದನ್ನು ಕೂಡ ತೆಗೀತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
ಇವತ್ತು ನಮ್ಮ ಈ ಒಂದು ಬೃಹತ್ ಸ್ವಚ್ಛತಾ ಆಂದೋಲನಕ್ಕೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಎಲ್ಲ ಇಲಾಖೆಗಳು ಕೈ ಜೋಡಿಸಿದೆ, ಒಂದು ಸಹಯೋಗದಲ್ಲಿ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಮಗೆ ನಗರಸಭೆಯ ಗುತ್ತಿಗೆದಾರರು ಮುಂದೆ ಬಂದು ಅವರು ನಮಗೆ ತಮ್ಮಲ್ಲಿರ್ತಕ್ಕಂಥ JCBಗಳನ್ನು ಮತ್ತು ಟಿಪ್ಪರ್ಸ್ಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ PRED, ನಮ್ಮ ಪಂಚಾಯತ್ ರಾಜ್ ಇಲಾಖೆಯವರು, PWD ಇಲಾಖೆಯವರು, NHAನವರು, ನಿರ್ಮಿತಿ ಕೇಂದ್ರದವರು, KRIDLನವರು, ಹೀಗೆ ಎಲ್ಲ ಇಲಾಖೆಯ ಎಂಜಿನಿಯರ್ಸ್ಗಳು ಸಹಕಾರವನ್ನು ಕೊಟ್ಟು ಅವರ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಈ ಟಿಪ್ಪರ್ಗಳನ್ನು ಮತ್ತು ಈ ನಮ್ಮ ಈ ಟ್ಯಾಚಿಗಳನ್ನು ಮತ್ತು JCBಗಳನ್ನೆಲ್ಲ ಅವರು ನಮಗೆ ಕೊಟ್ಟಿದ್ದಾರೆ. ಇವತ್ತು 4 ಟೀಮ್ ಮಾಡಿದ್ದೀವಿ. ಈಗಾಗಲೇ ಕಮಿಷನರ್ 5 ಟೀಮ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ರಸ್ತೆ ಬದಿಲಿ ಇರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆವರೆಗೆ ಇವತ್ತು ತೆಗೆಯೋ ಕೆಲಸವನ್ನು ಮಾಡ್ತಾರೆ. ಒಂದೇ ದಿನದಲ್ಲಿ ಎಲ್ಲವನ್ನೂ ನಾವು ಸ್ವಚ್ಛ ಮಾಡ್ತೀವಿ ಅನ್ನೋ ನಮಗೆ ಆ ಥರ ನಂಬಿಕೆ ಇಲ್ಲ. ಯಾಕೆಂದರೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ತ್ಯಾಜ್ಯ ಇದೆ. ನನಗೆ ಗೊತ್ತಿರೋಂಗೆ ಸುಮಾರು 800ಕ್ಕೂ 1000ಕ್ಕೂ ಹೆಚ್ಚು ಟನ್ಗಳಷ್ಟು ಜಾಸ್ತಿ ಇದೆ ಅನ್ನೋದು ಒಂದು ಅಂದಾಜು ಮಾಡಿದ್ದೀವಿ. ಈಗಾಗಲೇ ಮ್ಯಾಪಿಂಗ್ ಮಾಡಿದ್ದೀವಿ ಎಲ್ಲೆಲ್ಲಿದೆ ಅಂತ, ಕ್ವಾಂಟಿಫೈನೂ ಕೂಡ ಮಾಡಿದ್ದೇವೆ. ಅದನ್ನು ಇವತ್ತು ಎಷ್ಟಾಗುತ್ತೆ ಅಷ್ಟನ್ನ ಮಾಡಿ ಮತ್ತೆ ಮುಂದಿನ ಭಾನುವಾರ ಕೂಡ ಇದನ್ನು ಕಂಟಿನ್ಯೂ ಮಾಡೋಣ. 2-3 ಭಾನುವಾರಗಳು ಮಾಡಿದರೆ ಅವಾಗ ಏನಾಗುತ್ತೆ, ಒಂದು ಮಟ್ಟಿಗೆ ನಮ್ಮ ನಗರ ಸ್ವಚ್ಛ ಆಗುತ್ತೆ ಈಗಳಿಂದ, ಈ ಪಾರಂಪರಿಕ ತ್ಯಾಜ್ಯಗಳಿಂದ.
ಅದೇ ಸರ್, ಖಾಸಗಿ ನಿವೇಶನಗಳಲ್ಲೂ ಕಸ ಇದೆ, ಮತ್ತೆ ಈ ರಾಜಕಾಲುವೆಯಲ್ಲಿ ತುಂಬಿ ತುಳುಕ್ತಾ ಇದೆ.
ಅದೇ ಇದೆ, ಹೌದು ಹೌದು. ನೆಕ್ಸ್ಟ್ ಅದನ್ನು ಕೂಡ ಮಾಡ್ತೀವಿ. ಈಗ ನೀವು ಹೇಳಿದ್ರಲ್ಲ ಖಾಸಗಿ ನಿವೇಶನಗಳ, ಅದು ಸಾಮಾನ್ಯವಾಗಿ ಅದರ ಓನರ್ಸ್ ಅಂತ ಇರ್ತಾರೆ, ಶುರು ಮಾಡ್ತೀವಿ. ಯಾಕೆಂದ್ರೆ ಅವರವರ ನಿವೇಶನಗಳನ್ನ ರಕ್ಷಣೆ ಮಾಡ್ಕೋಬೇಕಾದ ಜವಾಬ್ದಾರಿ ಆ ಒಂದು ಮಾಲೀಕರಿಗೆ ಸೇರಿದ್ದು. ಅವರ ಸ್ವಚ್ಛತೆಯನ್ನು ಮಾಡ್ಕೋಬೇಕು ಮತ್ತು ತ್ಯಾಜ್ಯ ಸುರಿದಿರೋಹಾಗೆ ನೋಡ್ಕೋಬೇಕು. ಈಗ ನಗರದ ರಸ್ತೆಗಳು, ಯಾಕೆಂದ್ರೆ ರಸ್ತೆಗಳು ಟ್ರಾಫಿಕ್ ಅಡಚಣೆ ಆಗ್ತಾ ಇದೆ, ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ ಮತ್ತು ನಮ್ಮ ಒಂದು ಸೌಂದರ್ಯಕ್ಕೆ, ನಗರದ ಸೌಂದರ್ಯಕ್ಕೆ ಅಡಚಣೆ ಆಗ್ತಿರೋದ್ರಿಂದ ಮೊದಲನೆಯ ಹಂತದಲ್ಲಿ ಅದನ್ನ ಮುಗಿಸ್ತೇವೆ. ನಂತರ ಹಂತ ಹಂತವಾಗಿ ನಾವು ಬೇರೆ ಬೇರೆಯ ಒಂದು ವಿಭಾಗಗಳಿಗೂ ನಾವು ಪ್ರಯತ್ನ ಮಾಡ್ತೇವೆ. ಮುಖ್ಯವಾಗಿ ನಾವೇನ್ ಹೇಳ್ತೀವಿ ಅಂದ್ರೆ ಸಾರ್ವಜನಿಕರಲ್ಲಿ ಒಂದು ಜಾಗೃತಿಯನ್ನ ಮೂಡಬೇಕು. ಇದು ನಮ್ಮ ನಗರ, ನಮ್ಮ ಜವಾಬ್ದಾರಿ. ಸ್ವಚ್ಛವಾಗಿ ಇಟ್ಕೊಳ್ಳೋದು, ಸುಂದರವಾಗಿ ಇಟ್ಕೊಳ್ಳೋದು, ಇದು ನಗರಸಭೆಯವರು ಮಾಡಬೇಕು, ಜಿಲ್ಲಾಡಳಿತ ಮಾಡಬೇಕು, ಮುನ್ಸಿಪಾಲ್ಟಿಯವರು ಮಾಡಬೇಕು ಅನ್ನುವಂಥ ನಿರ್ಲಕ್ಷ್ಯ ಮತ್ತು ಧೋರಣೆ ಬೇಡ. ದಯಮಾಡಿ ನಾಗರಿಕ ಬಂಧುಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ನಗರಸಭೆ ಜೊತೆಯಲ್ಲಿ ಕೈ ಜೋಡಿಸಬೇಕು. ನಮ್ಮ ನಗರವನ್ನ ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋಣ. ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಂದಿರು ಆರೋಗ್ಯವಾಗಿ ಇಟ್ಕೋಬೇಕು ಅಂದ್ರೆ ನಮ್ಮ ನಗರ ಚೆನ್ನಾಗಿರಬೇಕು. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ನಗರಸಭೆ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ನಮ್ಮ ಪೌರಕಾರ್ಮಿಕ ಬಂಧುಗಳು, ಎಲ್ಲ ಚಾಲಕರುಗಳು, ಎಲ್ಲ ಸಹಾಯಕರುಗಳಿಗೆ ನಾನು ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಕಸ ತೆಗೆದ್ಮೇಲೆ ಅಲ್ಲೇನಾದ್ರೂ
ತೆಗಿತಾ ಇದ್ದೀವಿ ಅಲ್ಲಿ, ಅದನ್ನೇ ನಾನು ಹೇಳಿದ್ದೇನೆ, ಬ್ಲಾಕ್ ಸ್ಪಾಟ್ಸ್ಗಳಿದ್ರು ಕೂಡ ಅದನ್ನು ತೆಗೀರಿ ಅಂತ. ಬಟ್ ಇವತ್ತು ನಮ್ಮ ಮುಖ್ಯ ಉದ್ದೇಶ ಈ ತ್ಯಾಜ್ಯ ಹೊರಗಡೆ ಹೋಗ್ಬಿಡ್ಲಿ ಅಂತೇಳಿ. ಅದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ, ಎಸ್ಪೆಷಲಿ ಈಗ ಕಟ್ಟಡದ ತ್ಯಾಜ್ಯ ಇದೆಯಲ್ಲ, ಅದು ಬೇರೆ ಥರದ ತ್ಯಾಜ್ಯ, ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಬೇರೆ ಥರನೇ ಬೇಕು. ಅದಕ್ಕೆ ನಂತರ ದಿನಗಳಲ್ಲಿ ಇದು ನಿರಂತರವಾಗಿ ಆಗ್ತಾ ಇರುತ್ತೆ. ಇವತ್ತು ಪ್ರಾರಂಭ ಮಾಡಿದ್ದೇವೆ. ಸ್ವಚ್ಛತೆ ಅನ್ನೋದು ಇದು ನಿರಂತರವಾದ ಕಾರ್ಯ. ಇವತ್ತು ಒಂದು ದಿನ ನಾವು ಮಾಡಿ ನಾಳೆ ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತೆ ತ್ಯಾಜ್ಯ ಉತ್ಪತ್ತಿ ಆಗುತ್ತೆ, ಮತ್ತೆ ಕಸ ಸಂಗ್ರಹಣೆ ಆಗುತ್ತೆ. ಅದೆಲ್ಲವನ್ನು ಕೂಡ ನಾವು ನಿಯಮಿತವಾಗಿ ಸಿಸ್ಟಮ್ಯಾಟಿಕ್ ಆಗಿ ನಾವು ಮಾಡಬೇಕು. ಅದನ್ನು ನಾವು ಮುಂದುವರ್ಸ್ಕೊಂಡು ನಾವು ಹೋಗ್ತೀವಿ.